ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಗಿ ಎದ್ದ ತಕ್ಷಣ ನಾನು ಬಿಸಿನೀರು ಕುಡಿಯಲ್ಲ ಅಷ್ಟಾಗಿ, ಕುಡಿತೀನಿ ಮಧ್ಯ ಮಧ್ಯ. ಬಟ್ ಇವಾಗ ಚಳಿ ತುಂಬ ಇರೋದು ಕಾರಣಕ್ಕಾಗಿ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ವೆಯ್ಟ್ ಲಾಸ್ ಕೂಡ ಆಗ್ತೀವಿ, ಮತ್ತು ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಟ್ರೈ ಮಾಡಿ ನೀವು ಕೂಡ, ಚೆನ್ನಾಗಿರುತ್ತೆ. ತಿಂಡಿಗೆ ಏನು ಮಾಡಬೇಕು ಅಂತ ಯೋಚಿಸುವಾಗ ಬೆಳಗ್ಗೆ ಆದರೆ ಎಲ್ಲರಿಗೂ ಇದೇ ತಾನೇ ಯೋಚನೆ. ತಿಂಡಿ ಏನು ಮಾಡಬೇಕು, ಲಂಚ್ ಏನು ಮಾಡಬೇಕು, ಡಿನ್ನರ್ ಏನು ಮಾಡಬೇಕು ಅಂತ ಎಲ್ಲರಿಗೂ ಇದೇ ಯೋಚನೆ ಇರುತ್ತೆ ಹೌಸ್ ವೈಫ್ಗಳಿಗೆ. ನಾನಿವತ್ತು ಟೊಮೊಟೊ ಬಾತ್ ಮಾಡೋದ ಅಂದ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಟೊಮೊಟೊ ಬಾತ್, ನೀವು ಕೂಡ ಟ್ರೈ ಮಾಡಿ ಗೊತ್ತಾಗುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಸ್ವಲ್ಪ ಕಾಯಿ, ಇದಿಷ್ಟನ್ನು ಕ್ಲೀನ್ ಮಾಡಿ ನಾವು ಎತ್ತಿಟ್ಕೋಬೇಕು. ಇದೆಲ್ಲ ರುಬ್ಬೋಕೆ ಪುದೀನ ಮತ್ತು ಪುದೀನನೂ ಕೂಡ ಹಾಕಬೇಕು. ಜಾರಿಗೆ ನಾನು ಇವಾಗ ಚಕ್ಕೆ, ಲವಂಗ ಹಾಕೋತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಕ್ಲೀನಾಗಿ ತೊಳೆದು ತೊಳೆದು ಹಾಕೋಬೇಕು ಜಾರಿಗೆ. ಹಾಗೆ ಹಾಕೋಕೆ ಹೋಗ್ಬೇಡಿ. ನಾವು ಎಷ್ಟು ಕ್ಲೀನಾಗಿ ಅಡುಗೆ ಮಾಡ್ತೀವಿ ಅಷ್ಟು ಕ್ಲೀನಾಗಿ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಶುಂಠಿ ಇಷ್ಟು ಹಾಕತ್ತಿದ್ದೀನಿ. ಮತ್ತು ಕಾಯಿನೂ ಕೂಡ ಹಾಕೋಬೇಕು. ಪುದೀನ ಎಲ್ಲ ಒಂದೊಂದಾಗಿ ಬಿಡಿಸಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನೀವೇ ಈ ಥರ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಮಾಡೋಕ್ಕೆ, ಮತ್ತು ಬೇರೆ ವೀಡಿಯೋಗಳು ಮಾಡೋಕ್ಕೂ ಸ್ವಲ್ಪ ಸ್ಫೂರ್ತಿ ಇರುತ್ತೆ. ಪುದೀನನೂ ಹಾಕ್ಕೊಂಡೆ, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೋಬೇಕು.
ಅದನ್ನು ಕೂಡ ಕಟ್ ಮಾಡಾಕತ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಕಾಯಿ ಹಾಕೋಬೇಕು. ಇವಾಗ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಟೊಮೊಟೊ ಬಟ್ಗೆ ಎರಡೂ ಹಾಕೋಬೋದು, ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಹೆಸರೇ ಟೊಮೊಟೊ ಬಾತ್ ಅಲ್ವಾ, ಟೊಮೊಟೊ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ವಿಡಿಯೋ ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಏನು ಪ್ರಾಬ್ಲಮ್ ಇದೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ನಾನು ತಿದ್ಕೊಡ್ತೀನಿ. ಟೊಮೊಟೊ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಕುಕ್ಕರಲ್ಲಿ ಮಾಡಿದ್ರೆ ಇನ್ನೂ ಬೇಗನೆ ಆಗುತ್ತೆ. ಇವಾಗಿನ ಬ್ಯುಸಿ ಲೈಫಲ್ಲಿ ನಾವು ಕುಕ್ಕರೇ ಜಾಸ್ತಿ ಯೂಸ್ ಮಾಡೋದು ಎಲ್ಲರ ಮನೇಲಿ, ಹಾಗಾಗಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಮುಂದೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ ನಮಗೆ, ಆವಾಗ ನನಗೆ ಗೊತ್ತಾಗುತ್ತೆ ಯಾವ ಥರ ವೀಡಿಯೋ ಮಾಡಬೇಕು, ನಿಮ್ಗೆ ಯಾವ ಥರ ವೀಡಿಯೋ ಇಷ್ಟ ಆಗುತ್ತೆ ಅಂತ. ಇವಾಗ ನಾನು ರುಬ್ಬೋಕ್ಕೆ ಕಾಯಿ ಹಾಕೋತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಕಟ್ ಮಾಡಿ ಇಟ್ಟಾಯಿತು. ಇದನ್ನಿಷ್ಟು ರುಬ್ಕೊಳ್ಳೋಣ. ರುಬ್ಬಾಗಿದೆ. ಕುಕ್ಕರಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ. ಫಸ್ಟ್ ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಮತ್ತೆ ಟೊಮೊಟೊ ಹಾಕಿ ಎರಡೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅರಿಶಿಣ ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣ ಹಾಕ್ಕೊಂಡು, ಅಂದರೆ ಬೇಗ ಬೇಯುತ್ತೆ. ಉಪ್ಪು ಮತ್ತು ಅರಿಶಿಣ ಎರಡರಲ್ಲಿ ಯಾವುದಾದ್ರೂ ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಸ್ವಲ್ಪ ಇವಾಗ ಉಪ್ಪು ಹಾಕೊಳ್ಳೋಣ. ಟೊಮೊಟೊ ಬೇಯೋದಕ್ಕಷ್ಟೇ. ಸಾಫ್ಟ್ ಆಗಿದೆ. ಇದಕ್ಕೆ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅದವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಕ್ಕಿ ತೊಳೆದು ನೆನೆ ಹಾಕಿದೆ, ಒಂದು ಹಾಫ್ ಆನ್ ಅವರ್ ನೆನೆ ಹಾಕಿದೆ ಅಷ್ಟೇ. ಬುಲೆಟ್ ರೈಸು ಅದನ್ನು ಹಾಕಿ ಅಳತೆ ತಕ್ಕಷ್ಟು ನೀರು ಹಾಕೋಣ ಅಷ್ಟೇ. ನೋಡಿ, ಬರೀ ಸಿಂಪಲ್, ಬೇಗನೆ ಆಗೋಗುತ್ತೆ. ಟೈಮ್ ಇಲ್ಲ ನಮಗೆ, ಏನಾದರೂ ಬೇರೆ ತಿಂಡಿ ಮಾಡೋಕ್ಕಾಗಲ್ಲ ಅಂದಾಗ ಇದನ್ನು ಮಾಡಿಕೊಂಡ್ರೆ ಬೇಗ ಟೈಮ್ ಸೇವ್ ಆಗುತ್ತೆ, ಬೇಗ ಕೂಡ ಆಗುತ್ತೆ ಅಷ್ಟೇ. ಇದಕ್ಕೆ ಉಪ್ಪು ಹಾಕಿ ನಾವು ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಉಪ್ಪಾಗಿದೆ. ಉಪ್ಪಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಬರ್ಸ್ಕೊಳ್ಳೋಣ. 2 ಸಾಕು, 1 ಅಥವಾ 2 ಅಷ್ಟೇ ಸಾಕು. ಮತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಮೊಟ್ಟೆ ಬೇಯಿಸ್ಕೊಳ್ಳೋಣ. ಎಷ್ಟು ಬೇಗ ಎದ್ದರೂ ಲೇಡೀಸ್ಗಳಿಗೆ ಕೆಲಸನೇ ಸಾಲಲ್ಲ, ಮನೆ ಕೆಲಸ ಎಷ್ಟು ಬೇಗ ಮುಗಿಯುತ್ತೆ ಅನಿಸ್ಬಿಡುತ್ತೆ. ಅದಲ್ಲದೆ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಬೇಗ ಬೇಗ ಮಾಡಬೇಕು. ಅವ್ರಿಗೆ ಸ್ಕೂಲ್ಗೆ ಕಳಿಸ್ಬಿಟ್ರೆ ಅದೊಂದು ನೆಮ್ಮದಿ ನಮಗೆ. ಎಷ್ಟು ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ. ಒಂದು ಕಡೆ ಟೊಮೊಟೊ ಬಾತ್ ರೆಡಿ ಆಗ್ತಿದೆ. ಸೌತೆಕಾಯಿ ಇತ್ತು, ಸೌತೆಕಾಯಿನ ಕಟ್ ಮಾಡಿ ಇಡೋದು. ಕ್ಲೀನಾಗಿ ತೆಗೆದು ಅದು ಕಹಿ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಸಿಪ್ಪೆನೆಲ್ಲ ಒರೆದು, ಮಕ್ಕಳು ಟೊಮೊಟೊ ಬಾತ್ ತಿನ್ನಲ್ಲ, ಅದಕ್ಕೋಸ್ಕರ ಬೇರೆ ಅವ್ರಿಗೆ ಪ್ರಿಪೇರ್ ಮಾಡಬೇಕು.
ಇವಾಗ ಮಕ್ಕಳಿಗೋಸ್ಕರ ನಾನು ನೀರು ದೋಸೆ ಪ್ರಿಪೇರ್ ಮಾಡಿದ್ದೆ. ಇದ್ರ ರೆಸಿಪಿನೂ ಒಂದಿನ ತೋರಿಸ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಾಡ್ಕೊಂಡಿದ್ದೆ ಅಷ್ಟೇ, ಮಕ್ಕಳಿಗೋಸ್ಕರ ಅಷ್ಟೇ. ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ದೋಸೆ ಅಂತ ಹೇಳ್ಬೋದು. ಇದಕ್ಕೆ ಉದ್ದಿನ ಬೇಳೆ ಬೇಡ, ಏನು ಕೂಡ ಯಾವ ಬೇಳೆ ಕೂಡ ಬೇಡ ಇದಕ್ಕೆ. ಹಾಗೆಯೇ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇನ್ಸ್ಟೆಂಟು ಬೇಗ ನಾನು ದೋಸೆ ಇಡ್ಲಿ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ದೋಸೆ ಮಾಡಿ ತಿನ್ಬೋದು. ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಾನು ಇದನ್ನು ಹೇಳ್ಕೊಡ್ತೀನಿ ಹೇಗೆ ಅಂತ. ಬೆಳಗ್ಗೆ ನೆನೆಸಿ ಬೆಳಗ್ಗೆನೇ ರುಬ್ಬಿ ಆವಾಗಲೇ ದೋಸೆ ಹಾಕೋಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಬರ್ತಾಯಿದೆ ದೋಸೆ. ಏನು ಅಂಟ್ಕೊಳ್ಳಲ್ಲ, ಮುರಿದೋಗಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ದೋಸೆ. ಹೇಗೆ ಮಾಡಿದ್ರು ದೋಸೆ ಚೆನ್ನಾಗಿರುತ್ತೆ. ಆದರೆ ನೀರು ಸ್ವಲ್ಪ ಜಾಸ್ತಿ ಹಾಕಿ ನೀರು ಥರ ಇರಬೇಕು. ನೋಡಿ ಈ ಥರ ನಾವು ದೋಸೆ ಹಾಕಿ ಸುತ್ತುತ್ತೀವಲ್ಲ ಆ ಥರ ಏನಿಲ್ಲ, ಹಿಂಗೆ ಸೌಟಿಂದ ಮೇಲೆ ಹಿಂಗೆ ನೀರು ಚೆಲ್ದಂಗೆ ಚೆಲ್ಕೊಬಿಟ್ರೆ ದೋಸೆ ಪೇಪರ್ ದೋಸೆ ಥರ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ಆದರೂ ಪರವಾಗಿಲ್ಲ, ಹಾಗೆ ಕೂಡ ತಿನ್ಬೋದು. ಇಲ್ಲ ಅಂದರೆ ಸಾಂಬಾರು, ಯಾವುದೇ ಸಾಂಬಾರಾದರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಅರ್ಜೆಂಟಿಗೆ ನಾನು ಹೆಸರು ಕಾಳು ಮತ್ತು ಬಿನಿಸು ಹಾಕಿ ಸಾಂಬಾರು ಮಾಡಿದೆ, ಅದೇನೇ ಇದೆ, ಅದ್ರ ಜೊತೆನೇ ಸರ್ವ್ ಮಾಡ್ತೀನಿ ನಾನು ಇವಾಗ. ಬಿಸಿ ಈ ಚಳಿಗೆ ಬಿಸಿ ಬಿಸಿ ದೋಸೆ ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ, ಚೆನ್ನಾಗಿರುತ್ತೆ ಕಣ್ರಿ. ಈ ದೋಸೆ ಜೊತೆ ಸಾಂಬಾರಿದೆ ಅಂತ ಹೇಳಿದ್ನಲ್ಲ, ಮಕ್ಕಳಿಗೆ ದೋಸೆನೇ ಆಗೋಯ್ತು. ಈ ಕಡೆ 2 ವಿಸಿಲ್ ಬಂದು ಟೊಮೊಟೊ ಬಾತು ರೆಡಿಯಾಗಿದೆ. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ತುಂಬಾ. ಒಂದು ಸತಿ ಟ್ರೈ.